ನಮಗೇನು ಯಾರ್ದು ಮುಲಾಜಿಲ್ಲ, ಯಾವ್ದು ಜಾತಿ, ಎಲ್ಲ ಜಾತಿಯವರು ಒಂದ. ಇನ್ನೊಂದು ಬರ್ದಿಟ್ಕೋರಿ, ಇನ್ನೊಂದು ಬರ್ದಿಟ್ಕೋರಿ. ಬಬಲಾದಿ ಅವ್ರು ಹೇಳ್ಯಾರ, ಲೋಡಿ ಕೂತಾವ ಗಾಡಿ ಕುಂದಿರ್ತಾನ, ಎಂಟು ಎತ್ತು ಕಟ್ಟಿದವ್ರ ಮನ್ಯಾಗ ಒಂದು ಕುಂಟೆ ಎತ್ತು ಉಳಿಯಂಗಿಲ್ಲ ಅಂದಾರ, ಕೂಲಿ ಅವ್ರು ಕುದುರೆ ಎತ್ತಾರಂದಾರ. ಇನ್ನೆಲ್ಲ ಇನ್ನೊಂದಿಷ್ಟು ದಿವಸಕ್ಕೆ ವಿಧಾನಸೌಧದ ಮ್ಯಾಗ ಹಸಿರು ನಿಶಾನಿ ಹಾರ್ತತ ಹೇಳ್ಯಾರ. ಈ ನಮ್ಮ ರೈತರ ನಿಶಾನಿ ಹಾರೇ ಹಾರ್ತತಿ. ಯಾಕಂದ್ರೆ ಈಗ ಎಲ್ಲಾರನ್ನು ನೋಡ್ಯಾವ, MLAಗಳು ನೋಡಿದೆವು, MPಗಳು ನೋಡಿದೆವು, ಒಟ್ಟರು ನೋಡಿದೆವು, ಜಾತಿಯವ್ರು ನೋಡಿದೆವು, ಯಾರು ಇಲ್ಲ. ನಾವೆಲ್ಲ ರೈತರು ಒಂದ ಜಾತಿಯವ್ರು ಕೂಡಿ ನಾವು ಇನ್ನೇನಾರ ಒಂದು ನಿಶಾನಿ ನಮ್ಮದು ತಯಾರು ಮಾಡಿದ್ರನ ನಮಗೆ ಅವ್ರು ಅನ್ಸ್ತಾರೆ, ಇಲ್ಲಿಕಾರ ಅನ್ಸೋದಿಲ್ಲ. ನಮ್ಮನ್ನ ಪೊಲೀಸರು ತಂದು ಗರ್ಮಿಸಿ ಕೈ ಬಿಡ್ತಾರೆ. ಅದಕ್ಕೆ ನೀವೆಲ್ಲರೂ ಒಗ್ಗಟ್ಟಾಗಿ ಅವ್ರನ್ನ ಬೇದಾರ ಬಿಡು ನಮಗೇನಾಗ್ತಾ ಅನ್ನಬಾರ್ದು, ಅವ್ರನ್ನ ಬೇದಾರ ಬಿಡು ನಮಗೇನಾಗೈತೆ ಅನ್ನಬಾರ್ದು. ಯಾರಿಗಾರ ಒಂದಿಟ್ಟು ಮುಳ್ಳಟ್ರ ನೀವು ಅದನ್ನ ತಗುವಂಥ ಕೆಲಸ ಮಾಡ್ರಿ. ಹಳ್ಳಿ ಹಳ್ಳಿಗೂ ರೈತರು ಒಬ್ರಿಗೊಬ್ರು ಹೆಗಲುಗೊಟ್ಟ ಎಲ್ಲರೂ ಪ್ರೀತಿಲೇ ಭಾಳ ಬದುಕ್ರಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಾಗ ನನ್ನ ಕರೆಸಿ ಮಾತಾಡಕಚ್ಚಿ ನಾವು ನಮ್ಮ ಕೋಡಿಹಳ್ಳಿ ಸ್ವಾಮಿಗಳ ಮಾತು, ಚಂದ್ರಶೇಖರ ಸ್ವಾಮಿಗಳ ಮಾತು ಕೇಳ್ಬೇಕಂತ ಮಾಡೇವು. ಯಾಕಂದ್ರೆ ಭಾಳ ಸಗೈತೆ ಅವ್ರ ಮಾತು ಕೇಳಿಲ್ಲ ನಾನು. ಅದಕ್ಕೆ ನಿಮ್ಮನ್ನು ಕೂಡ ಇರ್ತೇವೆ. ಕಣಯಾರ ಕಡದಾರು, ನೀರ್ಯಾರ ಹೊಡೆದಾರು, ಹೊತ್ತೇರಿ ಮೇಟಿ ಜಡದಾರು, ಹೊತ್ತೇರಿ ಮೇಟಿ ಜಡದಾರ ಈ ಊರ ಮುತ್ತೈದರು ಬಂದ ಮುರಿದಾರು, ಹಂತಿಯ ಹೊಡಿಯವರು ಹಂಚಿಕಿ ತೆಗೆದಾರು, ಚಾದ ಬೋಗಾಣಿ ಒಲಿ ಮುಂದ, ಚಾದ ಬೋಗಾಣಿ ಒಲಿ ಮುಂದ ಇಟ್ಟುಕೊಂಡ ಚಾ ಕುಡಿದ ಹಂತಿ ಹೊಡೆದಾರು, ಕಣದಾಗ ಕಂಕಿರ್ಲಿ ಒಲಿಯಾಗ ಬೆಂಕಿರ್ಲಿ, ಬೆಂಕಿರ್ಲು ನಿಮ್ಮ ಮಣದಾಗ, ಬೆಂಕಿರ್ಲು ನಿಮ್ಮ ಮಣದಾಗ ಶಂಕಪ್ಪನ ಸುಂಕಿರ್ಲು ನಮ್ಮ ಕಣದಾಗ ಅಂತ ಬೆಂಕಿ ನಿಮ್ಮ ಹೊತ್ತಲ್ಲಿ ಇರಲಿ, ಕಣದಾಗ ಸೋಂಕಿರ್ಲಿ, ನಮ್ಮ ರೈತಕಿ ಒಳಗೆ ಒಂದು ಒಗ್ಗಟ್ಟದ ಬಲ ಇರಲಿ ಅಂತ ಹೇಳ್ತಾ ಈ ಎಲ್ಲ ಯುವಕರು ನಮ್ಮ ರೈತರ ಎಲ್ಲ ಹಸಿರು ಟೈಲ್ ಹಾಕೊಂಡ. ಮತ್ತು ಇನ್ನೂ ಒಂದು ಹೇಳ್ತೀನಿ ರೀ, ಇನ್ನೂ ಒಂದು ಹೇಳ್ತೀನಿ, ಪಕ್ಕ ನೆಪ್ಪಿಟ್ಕೋರಿ. ಒಳ್ಳೆ ದುಮ್ಶಾನ್ ಮಾಡೋ ಮುಂದೆ, ದುಮ್ಶಾನ್ ಮಾಡೋ ಮುಂದೆ ಒಳ್ಳೆಯವ್ರಗತ್ತೆ ಸೋಗ್ ಹಾಕೊಂಡ್ ಬರೋರು ಭಾಳ ಮಂದಿದಾರ. ಈಗ ಬಂದ ಈ ರೈತ ಸಂಘದಾಗ ಬಂದು ಹಸಿರು ಟೈಲ್ ಹಾಕೊಂಡ್ ಗಬ್ಬ ಗದ್ದಲ ಮಾಡ್ಕ್ಯಾರಿಂದ ಎದ್ದು ಹೋಗೋರ್ದಾರ. ಅದನ್ನೆಲ್ಲ ರೈತರ ಮ್ಯಾಗ ಹಾಕಿ ಅದೇನತ್ತಾರಲ್ಲ ಮಂಗ್ಯ ಬೆಣ್ಣಿ ತಿಂದ ಆಡಿನ ಬಾಯಿಗೆ ಒರೆಸ್ತತ್ತ ಹಂಗ ಮಾಡಿ ರೈತರನ್ನ ಕೆಡ್ಸಾಕತ್ಯಾರ, ರೈತರನ್ನ ಕೆಡ್ಸಾಕತ್ಯಾರ. ಬರೇ ನಮ್ಮ ಹಸಿರು ಟೈಲ್ ಕಸ್ಕೊಂಡ್ ಅವ್ರು ಹಾಕೊಳಕತ್ಯಾರ. ಅದಕ್ಕೆ ದಯಮಾಡಿ ಹಸಿರು ತಾಯಿಲ್ಗೊಂದು ಕಿಮ್ಮತ್ತೈತಿ, ಅದನ್ನು ವಾಗತ್ತ ಕಾಕೋರಿ, ಧರ್ಮದಿಂದ ಭೂಮಿಯಾಗ ದುಡಿರಿ ಅಂತ ಹೇಳ್ತಾ ನಿಜವಾಗ್ಲೂ ಎಚ್ಚರಿರಲಿ, ಜಾಗೃತರಾಗ್ರಿ. ಹಳ್ಳಿ ಹಳ್ಳಿಗೂ ನಮ್ಮ ರೈತ ಸಂಘನವ್ರ ಜನರು ಇರಲಿ ಅಂತ ಹೇಳ್ತಾ ನಮ್ಮ ಹಸಿರು ನಿಶಾನಿ ಹಳ್ಳಿ ಹಳ್ಳಿಯಾಗು ಧ್ವಜ ಹಾರಾಡ್ಲಿ ಅಂತ ಹೇಳ್ತಾ ಇವತ್ತು ನಾನು ಕರೆಸಿ ನನಗೆ ಇವತ್ತು ಯಾಕೆ ಮಾತಾಡ್ತೀನಿ ಅಂದ್ರೆ, ನಂಜುಂಡ ಸ್ವಾಮಿ ಅವ್ರನ್ನ ಯಾಕೆ ನೆಪ್ ಮಾಡ್ಕೊಂಡಿ ಅಂದ್ರೆ, ಅವ್ರನ್ನ ಯಾಕೆ ನೆಪ್ ಮಾಡಿದೆ ಅಂದ್ರೆ, ರೈತ ಸಂಘದಾಗ ನಂಜುಂಡಿ ಸ್ವಾಮಿ ಅಂತ ಹೋರಾಟಗಾರರು ಇನ್ನು ನಮಗೆ ಸಿಗುವುದಿಲ್ಲ. ಸ್ವಾತಂತ್ರ್ಯದ ಹೋರಾಟಗಾರ ಲೋಕಮಾನ್ಯ ತಿಲಕ, ಗಾಂಧಿ ಮುತ್ಯನಂತ ಹೋರಾಟಗಾರ ನಮಗೆ ಸಿಗುವುದಿಲ್ಲ, ನಮಗೆ ಸಿಗುವುದಿಲ್ಲ. ಯಾಕಂದ್ರೆ ಇನ್ನು ನಮಗ್ ನಾವ ತಯಾರಾಗಬೇಕಾಗೈತಿ. ಅವ್ರು ಹಂಗಿದ್ರು ಇವ್ರು ಹಿಂಗಿದ್ರು ಅನ್ನೋಕೆ ಹೊಸ ನಂಜುಂಡ ಸ್ವಾಮಿನವ್ರನ್ನ ನಮ್ಮ ಕೋಡಿಹಳ್ಳಿ ಅವ್ರನ್ನ ತಯಾರು ಮಾಡಿ ಒಟ್ಟರು ಕೂಡಿ ರೈತರ ಅವ್ರ ಬೆನ್ನೆಲುಬಾಗಿ ಇರೋಣ ಅಂತ ಹೇಳ್ತಾ, ನನ್ನ ಕರೆಸಿ.
ಜೀವ ಬಿಟ್ಟ ಸೇವೆ ಇಲ್ಲ, ಸೇವೆ ಬಿಟ್ಟ ಜೀವ ಇಲ್ಲ, ಶಿವನ ಸರ್ಪರಾದ ನಮ್ಮ ಒಕ್ಕಲಿಗರು. ಭೂಮಿಗಧಿಷ್ಠಾನ ಬಸವಣ್ಣ ಆದ ದೇವರು, ಅವನ ಸೇವೆ ಮಾಡಿ ಧನ್ಯರಾದ ಒಕ್ಕಲಿಗರು. ರಂಟಿ ಕುಂಟಿ ಹೊಡೆದ ನಾವು ನಟ್ಟು ಕರ್ಕಿ ಹಸನ ಮಾಡಿ ಮೇಘರಾಜನ ದಾರಿ ಕಾಯೋ ಒಕ್ಕಲಿಗರು. ಬಿತ್ತು ಬೀಜ ತಂದ ಉಡಿಯಲ್ಲಿ ಕಟ್ಟಿಕೊಂಡಾರು, ರೋಣಿ ಆರಾದ್ರ ಮಿರ್ಗ ಮಳಿಗೆ ಬಿತ್ತಿ ಬಂದಾರು. ಭಾವಶುದ್ಧ ರೈತರು ಬಾವಿ ಕೇರಿ ಕಡಿಸಿದಾರು, ಬಾಳಿ ಬದಲಿ ಕಬ್ಬು ಮೊದಲಾಗಿ ಹಚ್ಚಿದರು, ಉತ್ತಮ ಗೊಬ್ಬರದಿಂದ ಪೀಕ್ ತಯಾರು ಮಾಡಿದರು. ರೈತರ ಕಬ್ಬದಿಂದ ಸಕ್ರೆ ಫ್ಯಾಕ್ಟ್ರಿ ಆದವು ತಯಾರು. ಲಕ್ಷ್ಮಿ ಹತ್ತಿ, ಅಪಲಂಡ್ ಹತ್ತಿ, ಜೆ ಜೆ ಹತ್ತಿ, ಜವಾರಿ ಹತ್ತಿ ಪೀಕ್ ಮಾಡಿ ಸೋಕ ಇಲ್ಲದ ದುಡಿದವರು. ಅಕ್ಕಡ ಭಾರಸ್ಥಾನ ಕತ್ತಿ ಸಪ್ಲೈ ಮಾಡಿದರು, ಅದ ನೂಲು ತೆಗೆದ ಶುದ್ಧ ಕಾದಿ ನೇದಿದ್ದರು. ನಾ ಹೆಚ್ಚ ನೀ ಹೆಚ್ಚ ಕಲ್ವಿಗ ಹೆಚ್ಚನ್ನು ಲೌಕಿಕರು, ಕಾಯ್ದೆ ಕಾನೂನು ತೆಗೆದ ಕಾಗದ ಪತ್ರ ಬರೆದವರು. ರೈತರ ಅನ್ನದಿಂದ ಇವರು ಎಲ್ಲ ಬದುಕಿದವರು. ಮೂಗು ಕೊಟ್ಟ ಒಡಿಯಾನ ಮರೆತು ನಾವು ಆಡುವುದಲ್ಲ, ನತ್ತಿಗಾಗಿ ಪತ್ತರ್ನ ಹುಡುಕವರು. ಮೂಗ ಇಲ್ಲದ ನತ್ತ ಯಾವಲ್ಲಿಡುವವರು, ನಮ್ಮ ರೈತರನ್ನ ಎಂದು ಉದ್ಧಾರ ಮಾಡವರು ಅಂತ ಹೇಳ್ತಾ ಎಲ್ಲಾರು ನಿಮ್ಮನ್ನ ಅದನ್ನು ಮಾಡ್ತೇವೆ, ಇದನ್ನು ಮಾಡ್ತೇವೆ, ಹಂಗ ಮಾಡ್ತೇವೆ, ಹಿಂಗ ಮಾಡ್ತೇವೆ ಅಂತ ಎಲ್ಲಾರು ಹೇಳ್ತಾರ. ಆ ಎಡಿ ದೇವ್ರ ಗುಡಿಯಾಗ ದೇವ್ರಿಗೆ ಪೂಜೆ ಮಾಡಿ ಎಡಿ ಎಡಿ ತಗೊಂಡ್ ಹೋಗ್ತಾರಲ್ಲ, ನಮ್ಗೆ ಹಿಂಗ್ ಕೈ ಮಾಡಿ ಎಡಿ ತಾವ ಓದಿ ಬಿಡ್ತಾರ. ಎಡಿ ನಮಗಿಲ್ಲ, ಎಡಿ ನಮಗಿಲ್ಲ. ಒಟ್ಟು ಅವ್ರ ಅವ್ರ ನಾವು ಬಾಬಾ ಗುಡಿಯಾಗ ಕಲ್ಲಿನ ದೇವ್ರ ಗತೆ ನಾವು ಹಂಗ ಕುಂದ್ರದಾಗೈತಿ, ನಾವು ಹಂಗ ಕುಂದ್ರದಾಗೈತಿ. ಜಗತ್ತಿನ ತುಂಬ ಅನ್ನ ಹಾಕವ್ರ ರೈತರು, ಜಗತ್ತಿನ ಜನರ ಮಾನ ಮುಚ್ಚವ್ರ ರೈತರು, ಜಗತ್ತಿಗೆ ಬೇಡಿದ್ದನ್ನ ಕೊಡೋರು ರೈತರು. ಆದ್ರ ಅವ್ರಿಗೆ ಆಸರಿಲ್ಲಂಗಾಗೈತಿ, ಅವ್ರಿಗೆ ಆಸರು ಇಲ್ಲಂಗಾಗೈತಿ. ನಮ್ಮ ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಬಂದಾರ ಇವತ್ತು. ಯಾಕಂದ್ರ ಶಾಸಕರು ಇದ್ರು ಮಾತಾಡ್ತಿದ್ದಿ, ಅವ್ರಿಗೂ ಇದ್ರು ಕೇಳ್ತಿತ್ತು. ಯಾಕಂದ್ರ ರೈತರಿಗೆ ಹೆಣ್ಣು ಕೊಡವಲ್ರ, ರೈತರಿಗೆ ಹೆಣ್ಣು ಕೊಡುವಲ್ರ. ಆ ಹೆಣ್ಣು ಕೊಡುವಲ್ರ ಒಂದು ಹೋಗ್ಲಿ, ಯಾ 18-20 ವರ್ಷ ತನಕ ಕಾಯ್ದೆ ಮಾಡಿ ಇಟ್ಟಾರ. ಮತ್ತ ರೈತರು ಅವಾಗ ನಮ್ಮ ರೈತರಿಗೆ ಹಿಡಿದು 15-16 ವರ್ಷ ಅನ್ಕೊಂಡ 18
ಯಾರಿಗ್ಯಾರು ಕೇಳೋರಿಲ್ಲ. ಮತ್ ಇಂಥದ್ರಾಗ ನಾವು ಎಲ್ಲರೂ ಒಂದಾಗಿ ಬದುಕುದು ಹೆಂಗಂದ್ರ, ನಾವ್ ಒಂದಿಟ ಸರ್ದು ಮರ್ತು ಮಕ್ಕೊಂದ್ರ ಈ ಒಟ್ಟು ದನ ಬಂದು ನಮ್ಮನ್ನ ತುಳಿದು ನಮ್ಮ ಹೊಲ್ದಾನ್ ಬೆಳೆ ಆಗ್ಬೇಡ ಹೊಕ್ಕಾವು. ದಯಮಾಡಿ ನೀವೆಲ್ಲರೂ ಎಚ್ಚರಿರ್ಬೇಕು, ನೀವೆಲ್ಲರೂ ಎಚ್ಚರಿರ್ಬೇಕು. ರೈತ ಸಂಘದವ್ರು ಎಚ್ಚರಿದ್ರಿ ಅಂದ್ರೆ ಈಗ ಅಲ್ಲೇ ಬರೋ ಮುಂದೆ ನಾನು ನೋಡಿದ್ದೆ, ನೀವು ಬರೋ ಮುಂದೆ ಎಲ್ಲ ಗಾಡಿ ಪಾಡಿ ಎಲ್ಲ ಮೆರವಣಿಗೆ ನೋಡಿದ್ ಭಾಳ ಅದ್ಭುತ ಗಟ್ಟಿ ಗಡ ತರಿ ಬಿಟ್ಟಿದ್ರು. ನೀವು ಬರ್ತಾರಂದ್ರೆ ಎಲ್ಲ ತರುತ್ತಾರೆ, ಆದ್ರ ನಮ್ಮನ್ನ ಪಸಾಸಕ್ ಹತ್ಯಾರ. ಕಬ್ಬಿನ್ಯಾಗ ಅಲ್ಲಿ ಕಬ್ಬಿನ್ಯಾಗ ತೂಕ ಮಾಡು ಮುಂದೆ ಅವ್ರು ಪಸಾಸ್ತಾರ. ಕ್ವಿಂಟಲ್ ಗಟ್ಲೆ ತೊಗರಿ ಕೊಡು ಮುಂದ, ಜ್ವಾಳ ಕೊಡು ಮುಂದ, ಅಕ್ಕಿ ಕೊಡು ಮುಂದ ವ್ಯಾಪಾರಗಾರ ಪಸಾಸ್ತಾರ. ಮತ್ತ ಇಲ್ಲಿ ಹೆಣ್ಣು ಕೇಳಕ್ ಹೋದ್ರ ಹೆಣ್ಣು ಕೊಡೋರು ಅವ್ರು ಪಸಾಸಕ್ ಹತ್ಯಾರ. ಒಬ್ಬಾಕಿ ಹೆಣ್ಣ, ಒಂದ್ ಹೆಣ್ಣು ಹುಡುಗಿನ 5 ಮಂದಿ 6 ಮಂದಿಗೆ ತೋರಿಸಿ ಲಗ್ನ ಮಾಡ್ತಾರ. ಎಂತ ಸಂಸ್ಕಾರ ರೀ ಇದು, ಎಂತ ಲುಚ್ಚ ಮಂದಿ ಬತ್ರಿ. ಕತ್ರಿ ಹಿಡ್ಕೊಂಡ್ ಎಲ್ಲ ಕಿಸೆ ಕತ್ತರಿಸ್ಕೋತ ಹೊಂಟಾರ. ದಯಮಾಡಿದ್ರಾಗ ನೀವು ಎಚ್ಚರ ಇರ್ಬೇಕು. ಮರ್ತೇನ್ರ ಮಕ್ಕೊಂದ್ರ ಏನೂ ಉಳಿಯಂಗಿಲ್ಲ, ಏನೂ ಉಳಿಯಂಗಿಲ್ಲ. ಯಾಕಂದ್ರೆ ಸರ್ಕಾರದವ್ರು ಏನೋ ಅವ್ರದ ಎಲ್ಲಾರ್ದು ಒಂದ ಜಗಳನೋ, ಈ ಲೋಕದಾಗ ಎಲ್ಲಾರ್ದು ಒಂದ ಜಗಳನೋ. ಸಣ್ಣವ್ರಿದ್ದಾಗ ಆಟದ ಜಗಳ, ಹರಕ್ ಬಂದ ಮೇಲೆ ಪ್ರೀತಿ ಜಗಳ, ಹಂದ್ರದಾಗ ಬೀಗರ ಜಗಳ, ಬಾಳೆದಾಗ ಹೆಂಡತಿ ಜಗಳ, ಕುರ್ದಡ್ಡ್ಯಾಗ ಕುರುಬರ ಜಗಳ, ಹೊಲ್ದೊಡ್ನ್ಯಾಗ ರೈತರ ಜಗಳ, ಮಠದೊಳಗ ಸ್ವಾಮಿಗಳ ಜಗಳ, ಕಚೇರಿಯಾಗ ಪೊಲೀಸರ ಜಗಳ, ಕೋರ್ಟ್ನ್ಯಾಗ ವಕೀಲರ ಜಗಳ, ಅಸೆಂಬ್ಲಿ ಒಳಗ MLA ಜಗಳ. ಒಟ್ರು ಬಾಗಲ ಹಾಕಿ ಬಡ್ದಾಡ್ಕೋತ ನಡೆದು ಬಿಟ್ಟತ್ ಮಂದಿ. ಯಾರು ಸುದ್ದಿ ಮಾಡೋರು? ಬರೀ ಅವ್ರದ್ದು ಜಗಳ ಬಿಡಿಸೋದಾಗೈತಿ. ನಮಗ್ ಯಾರು ಹೇಳೋರು, ನಮಗ್ ಯಾರು ಕೇಳೋರು? ಬರೀ ನಾವ ಅವ್ರ ಜಗಳ ಬಿಡಿಸೋದಾಗೈತಿ. ನಮ್ದಾದ ಯಾರಿಗೂ ಇಲ್ಲ ಇಲ್ಲ. ನಾವು ಆಸರಿಲ್ಲದ ಕೂಸಾಗ್ಯಾವೆ. ನಿಜವಾಗ್ಲೂ ಸರ್ವರಿಗೂ ಅಣ್ಣ ಸರ್ಕಾರ ನೆಡುದ ನಮ್ಮಿಂದ, ಫ್ಯಾಕ್ಟ್ರಿಗಳು ನೆಡುವುದ ನಮ್ಮಿಂದ, ಅಡತಿಗಳೆಲ್ಲ ನೆಡುವುದು ನಮ್ಮಿಂದ, ಚಾದ ಅಂಗಡಿ ನೆಡುವುದು ನಮ್ಮಿಂದ, ಸೆರೆದ ಅಂಗಡಿ ನೆಡುವುದು ನಮ್ಮಿಂದ. ಕುರ್ರತ್ತಾರಲ್ಲ ಈ ಎಂತ ಲುಚ್ಚ ಮಂದಿ ಇವ್ರು, ಇವ್ರು ಎಂತ ಲುಚ್ಚ ಮಂದಿ. ರೈತರ ಮಕ್ಕಳದ ಆಗಿ ರೈತರದ ತಿಂದ ರೈತರಿಗೆ ಕುರ್ರತ್ತಾರ. ಇನ್ನು ಮ್ಯಾಲೆ ಒಮ್ಮೆ ನಾವು ಗಟ್ಟಿಯಾಗಿ ಗಂಡಸರ ಗತೆ ಗಂಡಗಚ್ಚಿ ಹಾಕಿ ನಾವು ಬಡಗಿ ಕೈಯಾಗ ಹಿಡ್ಕೊಂಡು ಯಾದ್ರನ ಸುದ್ದ ಆಗುದು. ಇರ್ಲಿಕ್ಕಂದ್ರೆ ಇದು ಸುದ್ದ ಆಗುದಿಲ್ಲ. ಮಂತ್ರಕ್ಕೆ ಮಾವಿನಕಾಯಿ ಬೀಳಂಗಿಲ್ಲ. ನೀವೆಲ್ಲ ಬರೀ ಅವ್ರು ಯಾರು ಕರೋದು 4 ಮಂದಿ ಭಾಷಣ ಮಾಡೋದು, ಭಾಷಣ ಮಾಡಿ ಹೋಗಿಬಿಟ್ರೆ ಏನು ಸುದ್ದ ಆಗುದಿಲ್ಲ. ನಾವು ರೈತರೆಲ್ಲ ಹಳ್ಳಿ ಹಳ್ಳಿಯಾಗು ನಮ್ಮ ರೈತರು ಒತ್ತಾಗಬೇಕು, ಹಳ್ಳಿ ಹಳ್ಳಿಯಾಗು ರೈತರು ಒಂದಾಗಬೇಕು. ಕಾಯಿ ಅಂದವನು ಹೇಳಿ ನಿನ್ನ ಮುಕ್ಕಳನ್ನ ಗಂಟ ತೆಗೆದೇವ ಅಂತ ಹೇಳ್ರಿ ಅಂದ್ರನ ಎಲ್ಲರೂ ಮೆಟ್ಟಿಗೆ ಹಾಕಾರ. ಇಲ್ಲಿಕಂದ್ರೆ ಸೂಪ್ ಟಬ್ಗಿ ಅವರು ಇಸ್ತ್ರಿ ಅಂಗಿ ಅವರು ಬಂದು ನಮ್ಮನ್ನೆಲ್ಲ ದುಬ್ಬಾಕಿ ಎತ್ತಿ ಹೋಗಿಬಿಡ್ತಾರ.
ನಮ್ಮ ಊರಾಗ ಜಗಳ ಹಚ್ತಾರು, ನಮ್ಮ ಕೈಯಾಗ ಬಡ್ಗಿ ಕೊಡ್ತಾರೋ, ಅವ್ರು ನಮ್ಮನ್ನ ಜಗಳಾಡಕ್ ಹಚ್ಚಿ ಕಂಪ್ಲೇಂಟ್ ಕೊಡಿಸಿ ಅವ್ರ ನಮ್ಮನ್ನ ಬಿಡಿಸಿ ಹಿರಿಯರಾಗಕ್ ಬರ್ತಾರ. ಅದಕ್ಕ ನೀವು ಹಂಗೇನು ಮಾಡಬೇಡ, ದಯಮಾಡಿ ಒಗತ್ಯಾಗ ದುಡಿರಿ, ಧರ್ಮದಿಂದ ನಡೀರಿ. ನಮ್ಗೆ ಯಾರು ಕೊಟ್ಟರು ನಮಗೇನೋ ಹೊಟ್ಟೆ ತುಂಬಂಗಿಲ್ಲ. ನಮಗೆ ಭೂಮಿ ತಾಯಿ ಕೊಡ್ಬೇಕು, ಮಳೆ ಆಗ್ಬೇಕು, ಬೆಳೆ ಬರ್ಬೇಕು. ಇನ್ನ ನಾವು ಸಾವಿರಾರು ಮಂದಿಗೆ ಅನ್ನ ಹಾಕುವಂತ ರೈತರು ಅದೇವಿ, ನಾವ್ಯಾಕೆ ಕೈ ಹೊಡಿ ಬೇಡ ನೋ ಮರ? ಅವ್ರದ್ದು ಎದಕ್ಕೆ ಬೇಕು ನಮಗೆ? ಯಾರ್ದು ಬೇಕಾಗಿಲ್ಲ. ದೇವ್ರ ಕೇಳುನು, ಭೂಮಿ ತಾಯಿ ಕೇಳುನು, ಆದ್ರೆ ನಮಗೆ ಬರ್ತೈತಿ. ಅದಕ್ಕೆ ಇಟ್ಟೋತಕ ನಮ್ಮ ಕೋಡಿಹಳ್ಳಿ ಚಂದ್ರಶೇಖರ್ ಅವ್ರು ಬಂದಾರ, ಅವರು ಹೋರಾಟಗಾರ. ಈಗ ನಾವು ನೋಡಕತ್ತೇವಿ ಎರಡನೇ ನಂಜುಂಡ ಸ್ವಾಮಿ ಗತಿ ಏನ ಕಾಣ್ತಾರ ನಮಗೂ ಒಂದಿಟ್ಟು ಅವ್ರ ನೋಡಿ ದನಿ ಎತ್ತಲಿ. ನಾವು ಎಲ್ಲ ನಿಮ್ಮ ಕೂಡ ಇರ್ತೇವ್ರಿ ರೈತರು, ನಾವು ಎಲ್ಲರೂ ನಿಮ್ಮ ಕೂಡ ಇರ್ತೇವಿ. ವಿಧಾನಸೌಧದಾಗ ದನಿ ಎತ್ತರಿ, ಯಾಕಂದ್ರೆ ಒಟ್ಟರು ಗಟ್ಟುಳಾರ ಅವ್ರದ ಜಗಳಾಡಕ್ ಹತ್ಯಾರ ಅಂತೇಳಿ ನಾವು ಗಪ್ ಕುಂದ್ರದಾಗೈತಿ. ಈಗ ನೋಡ್ರಿ ನೀವು, ಮಾನ್ಯ ಒಂದಿಬ್ರು ಎಷ್ಟು ಮಜಾ ಅದಾರ್ರಿ ಕುಡುಕರು. ಕುಡುಕರು ಹೆಂಗ್ ಜಗಳಾಡ್ತಾರಲ್ಲ, ಕುಡುಕರ ಜಗಳ, ಅಂಗಳದಾನ್ ಹುಡುಗರ ಜಗಳ, ಗಂಡ ಹೆಂಡತಿ ಜಗಳ, ವಕೀಲರ ಜಗಳ, ರಾಜಕಾರಣಿ ಜಗಳ, ಇವು ಜಗಳ ಕಾಯಂ ಜಗಳ ಅಲ್ಲಿ ಇವೆಲ್ಲ ಮಂತ್ರಸಿ ಮಾಡ್ಕಾಯಿ ಹೋಗು ಜಗಳ ಇವು. ಕುಡುಕರು ಜಗಳಾಡ್ದಂಗ ಮಾಡ್ತಾರೋ ಅವ್ರು ಚಂಜಿ ಮುಂದೆ ಒಂದಾಗಿರ್ತಾರ. ಮತ್ತ ರಾಜಕೀಯ ಅವ್ರು ಜಗಳಾಡ್ದಂಗ ಮಾಡ್ತಾರ ಅವ್ರು ಇಲ್ಲಿ ವಿಧಾನಸೌಧದಾಗ. ಅವ್ರು ನೋಡ್ರಿ ಒಟ್ಟರು ಕೂಡ ಒಂದೇ ಕೋಲೆಯಾಗಿರ್ತಾರ, ಒಂದೇ ಕೋಲೆ ಒಂದ ತಾಟ್ನ್ಯಾಗ ಊಟ ಮಾಡ್ತಾರ. ಅವ್ರ ಜಗಳನ ಜಗಳ ಅಲ್ಲ. ದಯಮಾಡಿ ಅವ್ರ ಜಗಳ ನಂಬಕ್ ಹೋಗ್ಬೇಡ್ರಿ. ಮತ್ ಗಂಡ ಹೆಂಡತಿ ಕುಡ್ಕನ್ ಹೆಂಡತಿ ಗಂಡ ಹೆಂಡತಿ ಜಗಳ ಕೇಳಿದ್ರ ಅವ್ರ ಮತ್ತೆ ಹೆಂಗ ಜಗಳಾಡಿ ಮತ್ತ ಅವ್ರು ಒಂದಾಗೆ ಹತ್ತಾರ. ಅದಕ್ಕೆ ನಾವೆಲ್ಲರೂ ಯಾವ್ದು ಜಾತಿ ಭೇದ ನಮಗೇನು ಬೇಡ. ನಾವು ರೈತರು ಅನ್ನೋ ಒಂದು ಜಾತಿಯನ್ನ ಹಿಡ್ಕೊಂಡು, ನಾವು ರೈತರು ಅನ್ನೋದನ್ನ, ನಾವು ರೈತರು ಅನ್ನೋದೊಂದು ಜಾತಿ ಹಿಡ್ಕೊಂಡು ನಾವೆಲ್ಲ ಹೋರಾಟ ಮಾಡೋನು. ಸುಡ್ಗಾಡ್ ಜಾತಿ ಗದ್ದಲ ಎಬ್ಬಿಸಿಬಿಟ್ಟಾರ. ಜನ ಜಾತಿಗೆ ಆದಿತ ಮರಳ, ಜಾತಿ ಜಾತಿ ಒಳಗೆ ಹತ್ತೈತಿ ಜಗಳ, ಹತ್ತಿ ಉರ್ತೈತಿ ಜಾತಿ ಊರಿ, ಅವ್ರವ್ರ ಜಾತಿ ಅವ್ರಿಗೆ ವೈರಿ. ಬುದ್ಧಿ ಇದ್ದವ್ರು ಮ್ಯಾಲಕ್ಕೆ ಹೋದರ ತೆಳಗ ಜಗ್ಗತಾರ ಅವ್ರ ಜಾತಿ ಅವ್ರ. ಎಲ್ಲಿ ಹೋದರು ಸೇರಿಕೆ ಇಲ್ಲ, ಹೋಗು ಬಂಡಿದ ಬಿಸುತರ್ಕಿ ಇಲ್ಲ. ಜಾತಿ ಜಾತಿ ಒಳಗಿಲ್ಲ ಸೇರಿಕಿ, ಜಾತಿ ಚಪ್ಪರಿಕೆಲ್ಲ ತೂತಿನ ನೆರಕಿ. ಉಳ್ಕ ಹತ್ತಿದಾಗ ಹತ್ತಿ ಹಣ್ಣ, ಮ್ಯಾಲಿ ಚಂದ ಬಾಳ ಜಾತಿಗೆ ಬಣ್ಣ. ಬರುವಾಗ ಬೆನ್ನಿಂದ ಬರದಿಲ್ಲ ಜಾತಿ, ನಡುವ ಬಂದ ಇದು ಹತ್ಕೊಂಡೈತಿ. ಜಾತಿ ಬೆನ್ನ ಹತ್ತಿ ಜನ ಹೊಂಟಾರೋ, ಮಾನವ ಜಾತಿ ಒಂದು ಅನ್ನೋದು ಮರ್ತಾರೋ, ಮಾನವ ಜಾತಿ ಒಂದು ಅನ್ನೋದು ಮರ್ತಾರೋ. ನಾವೆಲ್ಲರೂ ಮಾನವರು, ಭೂಮಿ ತಾಯಿ ಮಕ್ಕಳನ್ನ. ನಾವೆಲ್ಲರೂ ಭೂಮಿದಾಗ ದುಡ್ಡು ರೈತರು ಏನಿದೇವಲ್ಲ, ನಾವು ನಿಜವಾಗ್ಲೂ ಭೂಮಿ ತಾಯಿ ಮಕ್ಕಳ. ಈಗ ನೋಡ್ರಿ, ಕಸಬಾರಿಗೆ ಕತ್ತಿ ಕಸಬಾರಿಗೆ ತಿತ್ತೈತಿ, ಹಂದಿ ಹೆಸಿಗೆ ತಿತ್ತೈತಿ. ಜಗತ್ನ್ಯಾಗ ಜನ ರೊಕ್ಕ ತಿನ್ನಕ್ ಹತ್ತೈತಿ, ರೊಕ್ಕ ತಿನ್ನಕ್ ಹತ್ತೈತಿ. ಅದಕ್ಕ ಬರೇ ಬಿತ್ತುದಿಲ್ಲ, ಇದು ತೊಗರಿ ಹಾಕುದು ರೊಕ್ಕ, ಬರೇ ರೊಕ್ಕನ ಹತ್ತೇವ್ ಎಲ್ಲಾರು. ಹೊಟ್ಟ ಕಣಿಕಿ. ಮತ್ತು ನಿಮ್ಗೊಂದು ಹೇಳ್ತೀನಿ, ಗೊಬ್ಬರ, ಈ ಸುಡ್ಗಾಡ ಗೊಬ್ಬರ ಹಾಕಿ ಭೂಮಿ ಕೆಡಕತ್ಯಾವ. ಹೆಂಡಿಗೆ ದನ ಕಟ್ರಿ, ಆಕಳ ಕಟ್ರಿ, ಎತ್ತ ಕಟ್ರಿ, ಎಮ್ಮಿ ಕಟ್ರಿ, ಹೈನ ಉಣ್ರಿ, ತಾಕತ್ವಂತರಾಗ್ರಿ. ಭೂಮಿಗೆ ಹೆಂಡಿ ಹೆಂಡಿ ಗೊಬ್ಬರ ಹಾಕ್ರಿ, ಚಲೋದಂಗೆ ಬೆಳೆ ಬರ್ತಾವ. ಈ ಸುಡ್ಗಾಡ ಗೊಬ್ಬರ ಹಾಕ್ತೀವಿ, ಕಂಡಪಟ್ಟಿ ರೊಕ್ಕ ಕೊಡ್ತೀವಿ. ನಾವು ಹಾಕಿದ ರೊಕ್ಕದಟ್ಟು ಬೆಳೆ ಬರುದಿಲ್ಲ, ನಾವು ಹಾಕಿದಟ್ಟು ರೊಕ್ಕದಟ್ಟು ಬೆಳೆ ಬರುದಿಲ್ಲ. ಆಳ ಹಂಗ, ಹೊಲ ಹಿಂಗ. ಎಣ್ಣೆ ಕೊಟ್ಟಾರ ಹುಳ ಸಾವಲ್ಲು, ಎಣ್ಣೆ ಹೊಡೆದ್ರೆ ಹುಳ ಸಾಯವಲ್ಲು. ಮಾತು ಹೇಳ್ತಾರ, ಮಂದಿಗೆ ತಿಳಿವಲ್ಲ. ಗುಳಿಗೆ ಕೊಡ್ತಾರ, ಜಡ್ ಹೋಗುವಲ್ಲ. ನೋಡ್ರಿ ನೀವು, ಸೂಜಿ ಮಾಡಿ ಮಾಡಿ ಗುಳಿಗೆ ಕೊಡ್ತಾರ, ಒಬ್ಬರು ಜಡ್ಡು ಹೋಗಿಲ್ಲ. ಬರೀ ಹಂಗ ಗುಳಿಗೆ ನುಂಗೆ ನುಂಗು ದಿವಸ ಚಂಚಕ, ಜಡ್ ಹೋಗಿಲ್ಲ, ಹುಳ ಸತ್ತಿಲ್ಲ, ದಗದ ಮಾಡೋದು ನಿಂತಿಲ್ಲ. ಮತ್ತೆಲ್ಲಾರು ಆ ವಕೀಲರದಾರ, ಪೊಲೀಸರದಾರ, ಫೌಜಾರದಾರ, ಎಲ್ಲಾರು ಅದಾರ. ತುಡುಗು ಮಾಡೋದು ನಿಂತಿಲ್ಲ, ಬಡದಾಡೋದು ನಿಂತಿಲ್ಲ, ಕೋರ್ಟ್ ಕಚೇರಿ ನಿಂತಿಲ್ಲ, ಸೂರ್ಯ ಹೊಂಡುವುದು ನಿಂತಿಲ್ಲ, ಸೂರ್ಯ ಮುಳುಗುದು ನಿಂತಿಲ್ಲ, ಯಾವುದೂ ನಿಂತಿಲ್ಲ. ದಿನನಿತ್ಯ ಎಲ್ಲ ನೆಡೋದ್ರಾಗ ನಾವು ದುಡಿದು ನಾವೆಲ್ಲರೂ ಧರ್ಮದಲ್ಲಿ ನೆಡೋಣ ಅಂತ ಹೇಳ್ತಾ, ಇವತ್ತ ಒಂದ ಒಂದು ರೈತರ ಮಕ್ಕಳಿಗೆ ಹೆಣ್ಣು ಕೊಡುವಲ್ಲ ತಿಟ್ಟೋತಕ ಹೇಳೋರು ಅವ್ರ, ಪುರಾಣ ಹೇಳೋರು ಅವ್ರ, ಬದ್ನಿಕಾಯಿ ತಿನ್ನೋರು ಅವ್ರ, ಚೂಟ್ ಕೂಸಿನ ಚೂಟವ್ರು ಅವ್ರ.